ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಪಟ್ಟಣ ಪಂಚಾಯತಿಯ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಪೌರ ಕಾರ್ಮಿಕ ದಿನಾಚರಣೆಯನ್ನು ಇದೇ ತಿಂಗಳ 26ನೇ ತಾರೀಕು ಗುರುವಾರ ಒಂದು ತಾಲೂಕು ಪಂಚಾಯತ್, ಪಟ್ಟಣ ಪಂಚಾಯತಿ ಆವರಣದ ಹಮ್ಮಿಕೊಳ್ಳಲಾಗಿದೆ. ಇದರ ನಿಮಿತ್ತವಾಗಿ ಪೌರ ಕಾರ್ಮಿಕರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಒಂದು ಹೊಸತನ ಚೈತನ್ಯವನ್ನು ಮೂಡಿಸುವಂತ ನಿಟ್ಟಿನಲ್ಲಿ ಅಲ್ಲಿನ ಚೀಫ್ ಆಫೀಸರ್ ರಮೇಶ್ ಅವರಿಗೆ ಆಟೋಟ ಸ್ಪರ್ಧೆಗಳನ್ನ ಏರ್ಪಡಿಸಿದರು. ಈ ಒಂದು ಆಟೋಟ ಸ್ಪರ್ಧೆಯನ್ನ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಮುಖಂಡರಾದಂತಹ ಜೋಗಿ ಪ್ರಕಾಶ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡುತ್ತಾ, ಎಲ್ಲರೂ ದೈಹಿಕವಾಗಿ ಸಮರ್ಥ ಇರ್ಬೇಕಂದ್ರೆ ಒಂದು ಆಟೋಟ ಸ್ಪರ್ಧೆಯನ್ನು ಭಾಗವಹಿಸಬೇಕು. ನೀವು ಪ್ರತಿನಿತ್ಯ ಊರಿನ ಸ್ವಚ್ಛತೆಯಲ್ಲಿ ಸಾಕಷ್ಟು ಮಗ್ನರಾಗಿರ್ತಾರೆ. ಆದ್ರೆ ಇವತ್ತು ನಿಮಗೆ ಒಂದು ರೀತಿಯ ಒಳ್ಳೆಯ ವಾತಾವರಣ ಮೂಡಿದೆ. ಆದ್ದರಿಂದ ಎಲ್ಲರೂ ಸಹ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ ಎಂದು ಹೇಳಿದರು.
ನೌಕರರು ನಮ್ಮ ರಂಗಸ್ವಾಮಿ, ಶಿವಪ್ರಸಾದ್, ಪ್ರಕಾಶ್ ಅಣ್ಣ, ರಾಘವೇಂದ್ರ ಎಲ್ಲರೂ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಎಲ್ರಿಗೂ ವಂದಿಸುತ್ತಾ, ಮನುಷ್ಯನಿಗೆ ಕ್ರೀಡೆ ಭಾಳ ಮುಖ್ಯವಾದದ್ದು. ದಿನ ಬೆಳಗಾದರೆ ವಾಕ್ ಮಾಡೋದಾಗಲಿ, ರನ್ ಮಾಡೋದಾಗಲಿ ಪ್ರತಿಯೊಬ್ಬರು ಮಾಡ್ತಿರ್ತಾರೆ. ಆದರೆ ಈ ಪೌರ ಕಾರ್ಮಿಕರು ಅಂದ ತಕ್ಷಣ ಬರೀ ಅವರು ಕೆಲಸಕ್ಕೆ ಮಾತ್ರ ಸೀಮಿತ. ಇನ್ನೇನು ಅವರಿಗೆ ಬರೀ ದಿನ ಬೆಳಗಾದರೆ ಪ್ರಕಾಶ್ ಹೇಳ್ದಂಗೆ ಕೆಲಸ ಮಾಡೋದು ಮತ್ತು ರೊಟೀನ್ ಅದೇ ಆಗ್ತಿತ್ತು. ಈ ಒಂದು 3 ವರ್ಷದಿಂದ ಖುಷಿ ಆಗುತ್ತೆ ನಮಗೂ. ನಮ್ಮ ಅವಧಿಯಲ್ಲಿ ಇದು ಚಾಲನೆ ಆಯಿತು, 4ನೇ ವರ್ಷ. ನಮ್ಮ ಅವಧಿಯಲ್ಲಿ ನಾವು ಪಟ್ಟಣ ಪಂಚಾಯತಿ ಸದಸ್ಯರಾದಾಗ ಇದೊಂದು ಸಂಘ ರಚನೆ ಆಯಿತು. ಅಲ್ಲಿಂದ ಈ ಒಂದು ಕ್ರೀಡಾಕೂಟ ಮಾಡಿ ಅವರಿಗೂ ಥರ ಸ್ಪೋರ್ಟಿವ್ ಆಗಿರಬೇಕು, ಎಲ್ಲರಂತನೂ ನಾವು ಇರಬೇಕು, ಸ್ಪೋರ್ಟಿವ್ ಆಗಿ ಬೆರಿಬೇಕು ಎಲ್ಲರ ಜೊತೆಗೂ ಅಂತ ಹೇಳ್ಬಿಟ್ಟು ಇದೊಂದು ಕ್ರೀಡಾಕೂಟ ಹಮ್ಮಿಕೊಂತೀವಿ ಪ್ರತಿ ವರ್ಷ. ತುಂಬ ಖುಷಿಯಾದ ವಿಚಾರ ಇದು. ಹೀಗೆ ನಿರಂತರವಾಗಿ ನಡೀತಾ ಹೋಗಲಿ ಎಲ್ರಿಗೂ.
ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಹಮ್ಮಿಕೊಂಡಿದ್ದಂತಹ ಪೌರ ಕಾರ್ಮಿಕರಿಗೆ ಒಂದು ಆಟೋಟ ಸ್ಪರ್ಧೆಯಲ್ಲಿ ಚೀಫ್ ಆಫೀಸರ್ ರಮೇಶ್ ಅವರು, ತಿಪೇಶ್, ಹಾಗೆ ಕೆ ರಾಘವೇಂದ್ರ ಅವರು, ಶಿವಪ್ರಸಾದ್ ರಂಗಸ್ವಾಮಿ ಅವರು, ಹಾಗೆ ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷರಾದಂತಹ ಗಿರೀಶ್ ಅವರು, ಹಾಗೆ ಎಲ್ಲ ಸಿಬ್ಬಂದಿ ವರ್ಗದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ನಮ್ಮಲ್ಲೂ ಕ್ರೀಡೆ ಆಸಕ್ತಿ ಇದೆ ಎಂದು ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ಎಲ್ಲ ಒಂದು ಬಂದಂತ ಎಲ್ಲ ಗೆಸ್ಟ್ಗಳು ಸಹ ಅವರಿಗೆ ಉತ್ತಮವಾಗಿ ಆಡುವ ಮೂಲಕವಾಗಿ ಉತ್ತಮ ಪ್ರೈಸ್ ಅನ್ನು ಪಡೆದುಕೊಳ್ಳಿ ಎಂದು ಹೇಳುವುದರ ಮೂಲಕ, ಹಾಗೆ ಈ ಒಂದು ಸಂದರ್ಭದಲ್ಲಿ ಮಹಿಳಾ ಸಿಬ್ಬಂದಿ ವರ್ಗರು ಸಹ ಭಾಗವಹಿಸಿ ವಿಶೇಷ ಕಂಡುಬಂತು. ಎಲ್ಲರಿಗೂ ಒಂದು ಶುಭವನ್ನ ಕೋರಿದ್ದಾರೆ. ನಾವು ಸಹ ಅವರಿಗೆ NRTV ಬಳಗದಿಂದ ಶುಭವನ್ನ ಕೋರೋಣ.
ಸಮಾಜದಲ್ಲಿ ಯಾವ ರೀತಿ ಬೇಕಾದರೂ ಒಳ್ಳೆ ಕೆಲಸ ಮಾಡಬಹುದು ಎಂಬ ತಾಜಾ ಉದಾಹರಣೆ ಅಂತಂದ್ರೆ ಈ ಚಿತ್ರದಲ್ಲಿ ಕಾಣ್ತಿರುವಂತಹ ದಂಪತಿ GN Shivappa ಮತ್ತು GC Shaila ಇವರು ಪಶು ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಇವರಿಗೆ 60 ವರ್ಷ, ಮದುವೆಯಾದ 60 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಷಷ್ಠಬ್ದಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋದು. ಈ ಒಂದು ಕಾರ್ಯಕ್ರಮದಲ್ಲಿ ಬರೀ ಕಾರ್ಯಕ್ರಮ ಮಾಡ್ಕೊಂಡ್ರೆ ಸಾಲದು, ನಮ್ಮ ಗುರು ಹಿರಿಯರಿಗೆ ಗೌರವ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋದು. ಇವರು ಓದಿದ್ದು ಇಲ್ಲಿಗೆ ಸಮೀಪದ ಗುರುಕೃಪಾ ಪ್ರೌಢಶಾಲೆಯಲ್ಲಿ. ಅಂದು ಅವರು ಓದುತ್ತಂತ ಸಂದರ್ಭದಲ್ಲಿ ಇದ್ದಂತಹ ಶಿಕ್ಷಕರೊಂದರಿಗೆ ಕರೆಸ್ಬಿಟ್ಟು ಗೌರವ ಸಮರ್ಪಣೆಯನ್ನ ಮಾಡಿದ್ದಾರೆ. ಅಂದಿನ ಶಿಕ್ಷಕರಾದಂತಹ ವಿ ಮಹೇಂದ್ರಕರ್ ಸರ್ ಹಾಗೆ KT ಕರಿಯಪ್ಪನವರು ಮುಂತಾದ ಒಂದು ಗುರುಶಾಂತಪ್ಪನವರು ಮುಂತಾದವರನ್ನ ಕರೆಸಿ ಈ ಸಂದರ್ಭದಲ್ಲಿ ಷಷ್ಠಬ್ದಿಯಲ್ಲಿ ಅವರಿಗೆ ಗೌರವಪೂರ್ವಕವಾಗಿ ಒಂದು ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ವಿಶೇಷ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೆ ಉತ್ತಮ ತುಂಬಾ ಧನ್ಯವಾದಗಳನ್ನ ಅರ್ಪಣೆ ಮಾಡೋಣ. ಯಾಕೆ ಅಂತಂದ್ರೆ ಇಂಥ ಕಾರ್ಯಕ್ರಮದಲ್ಲಿ ನಾವು ಫಂಕ್ಷನ್ ತಕ್ಷಣ ಸಾಕಷ್ಟು ಆಡಂಬರ ರೀತಿಯಲ್ಲಿ ಮಾಡ್ತಿದ್ದೇವೆ. ಇವರು ಮಾಡಿದ್ದು ಮಾತ್ರ ತಮ್ಮ ನೆಚ್ಚಿನ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ. ಇದೇ ಸಂದರ್ಭದಲ್ಲಿ ಅಂದು ಕಾರ್ಯನಿರ್ವಹಿಸಿದಂತಹ ಹಿಂದಿ ಶಿಕ್ಷಕರಾದಂತಹ ವಿ ಮಹೇಂದ್ರಕರ್ ಅವರು ಮಾತನಾಡ್ತಾ, ಇಂಥ ಒಳ್ಳೆಯ ಸಂಸ್ಕಾರವನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳನ್ನು ಸಮೂಹವನ್ನು ಹೊಂದಿರುವುದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತದೆ. ಯಾಕೆಂದ್ರೆ ಕೆಲವು ಜನರು ತಮ್ಮ 60 ವರ್ಷದ ಮದುವೆ ಸಮಿತಿಗಾಗಿ ಸಾಕಷ್ಟು ರೀತಿಯಲ್ಲಿ ಖರ್ಚು ಮಾಡ್ತಾ ಇದ್ದಾರೆ. ಇವರು ತಮ್ಮ ಗುರು ಹಿರಿಯರನ್ನ ಕರೆಸಿ ಸನ್ಮಾನ ಮಾಡ್ತಾ ನಮಗೆ ತುಂಬಾ ತುಂಬಾ ಸಂತೋಷ ಆಗ್ತದೆ. ಆದ್ರಿಂದ ಇಂತಹ ಸಂಸ್ಕಾರವನ್ನು ನಾವು ಈ ಮುಂದಿನ ಪೀಳಿಗೆಗೂ ಹೇಳ್ಕೊಡ್ಬೇಕಾಗ್ತದೆ. ಯಾಕೆಂದ್ರೆ ಅಂದು ನಮಗೆ ಬಂದಂತ ವಿದ್ಯಾರ್ಥಿಗಳು ಎಲ್ಲರೂ ಸಹ ಉತ್ತಮ ರೀತಿಯಲ್ಲಿ ಪಾಠ ಪ್ರವಚನ ಕೇಳುವುದ್ರ ಮೂಲಕವಾಗಿ ಗುರು ಹಿರಿಯರಿಗೆ ಗೌರವವನ್ನ ಕೊಡುವುದ್ರ ಮೂಲಕವಾಗಿ ಇಂತಹ ಸಂಸ್ಕಾರವನ್ನು ಕಲಿತಿದ್ದಾರೆ. ಅವರೇ ಇಂತಹ ವಿದ್ಯಾರ್ಥಿಗಳನ್ನ ಪಡೆದವರು ನಾವು ಧನ್ಯ ಎಂದು ಹೇಳಿದ್ದಾರೆ. ಅಜ್ಜಂಪುರ ಊರು ತುಂಬೆಲ್ಲ ಗುಂಡಿಮಯ. ಯಾಕೆ ಅಂದ್ರೆ ಜಲಜೀವನ್ ಮಿಷನ್ ಅಲ್ಲಿ ನಾವು ನೆಲ್ಲಿ ಹಾಕ್ತೀವಿ ನೆಲ್ಲಿ ಹಾಕ್ತೀವಿ ಅಂತೇಳಿ ಇಡೀ ಊರನ್ನೇ ತೂತು ತೂತ ಮಾಡಿ ಹಾಕಿದ್ದಾರೆ. ಹಾಗೆ JJMನವರು ತಮ್ಮ ಭದ್ರಾ ಮೇಲ್ದಂಡೆಯಿಂದ ಕುಡಿಯೋ ನೀರನ್ನು ತೆಗೆದುಕೊಂಡು ಹೋಗ್ತೀವಿ ಅಂತ ನಡು ಒಂದು ರಸ್ತೆ ಅಂದ್ರೆ ಒಂದು ಪಟ್ಟಣದ ನಡು ಮಧ್ಯನೇ ತೆಗೆದುಕೊಂಡು ಹೋಗಿರೋದ್ರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಈ ಒಂದು ಅರ್ಥಂತಹ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ಒಂದು ಸಂಘಟನೆಯ ಸಂಘಟಕರು ಈ ಒಂದು ಗುರುಮೂರ್ತಿ ಅವರ ನೇತೃತ್ವದಲ್ಲಿ ಚೀಫ್ ಆಫೀಸರ್ ರಮೇಶ್ ಅವರಿಗೆ ತಕ್ಷಣವೇ ಗುಂಡಿಗಳನ್ನ ಮುಚ್ಚಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಹೇಳುವುದರ ಮೂಲಕವಾಗಿ ಈ ತಕ್ಷಣವೇ ಒಂದು ಗುಂಡಿಯನ್ನು ಮುಚ್ಚಿ ಎಂದು ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಇದಕ್ಕೆ ಅಧಿಕಾರಿ ವರ್ಗದವರು ಯಾವ ರೀತಿಯಾಗಿ ಸ್ಪಂದಿಸ್ತಾರೆ ಎಂಬುದನ್ನ ನಾವೆಲ್ಲರೂ ಸಹ ಕಾದ್ ನೋಡೋಣ. 2024-25ನೇ ಸಾಲಿನ ತಾಲೂಕು ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವನ್ನ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಅಜ್ಜಂಪುರ ಪುರಸಭೆ, ಪಟ್ಟಣ ಪಂಚಾಯಿತಿ, ಪುರಸಭೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ಹಾಗೂ ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ತಾಲೂಕು ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನ ಇದೇ ತಿಂಗಳ 21ನೇ ತಾರೀಕು ಶನಿವಾರ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ನಮ್ಮ ಉಸ್ತುವಾರಿ ಸಚಿವರಾದಂತಹ ಜಾರ್ಜ್ ಅವರು ವಹಿಸಲಿದ್ದಾರೆ. ಈ ಒಂದು ಆತಿಥೇಯವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಂಬದ ಬೀದಿಯ ಶಾಲೆಯವರು ವಹಿಸಿಕೊಂಡಿದ್ದಾರೆ. ಅವರಿಗೆ ಈ ಒಂದು ಕ್ರೀಡಾಕೂಟಕ್ಕೆ ತಮ್ಮೆಲ್ಲರೂ ಆಗಮಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ.